Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು ಅಂತ ಅಂದ್ರೆ this video is for you. And ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಈ ಒಂದು three hundred rupees offer in the next ten nine days ವರೆಗೂ ಇರುತ್ತೆ, ಅಂದ್ರೆ ಆಗಸ್ಟ್ ಟೆಂತ್ ವರೆಗೂ ಇರುತ್ತೆ. ಸೊ ಟೆಂತ್ ಆದ್ಮೇಲೆ three hundred rupees offer run ಮಾಡೋದಿಲ್ಲ ಅಂತ ಹೇಳ್ತೀನಿ. ಸೊ ಎಸ್ ಗೈಸ್, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಬುಕ್ ಮಾಡ್ಕೊಳ್ಳಿ. ಸೊ ನಾನೇನಾದ್ರೂ ಫೋನ್ ಕಾಲ್ ರಿಸೀವ್ ಮಾಡಿಲ್ಲ ಅಂತ ಅಂದ್ರೆ ದಯವಿಟ್ಟು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಯಾಕೆಂತ ಅಂದ್ರೆ ಸ್ವಲ್ಪ ನನ್ನ ಒಂದು ಪ್ರೊಫೆಷನಲಿ ಟೈಟ್ ಆಗಿದೆ. ಸೊ ಹಾಗಾಗಿ ನಾನು ಒಂದು ಫೋನ್ ಕಾಲ್ ಎತ್ತಕ್ಕಾಗದೇ ಇರ್ಬೋದು. ಯಾಕಂತಂದ್ರೆ ನಾನು ರೆಗ್ಯುಲರ್ ಪೇಷಂಟ್ಸ್ನ ನೋಡ್ಬೇಕು, ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಪ್ರೊಸೀಜರ್ಸ್ನ ಮಾಡ್ತಿರ್ತೀನಿ. ಸೊ ಹಾಗಾಗಿ ದಯವಿಟ್ಟು ನಾನು ಏನಾದ್ರೂ ಕಾಲ್ ರಿಸೀವ್ ಮಾಡಿಲ್ಲ ಅಂತ ಅಂದ್ರೆ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿರಿ. ನಾನು ಡೆಫಿನೆಟ್ಲಿ ಮೆಸೇಜ್ನ ನಾನು ನೋಡ್ತೀನಿ ಫ್ರೀ ಆದ್ಮೇಲೆ. I definitely reply to everyone. Okay, so ನೀವೇನು ನಂಗೆ ಪೇಮೆಂಟ್ ಮಾಡಿರ್ತೀರ ಆ ಒಂದು ಪೇಮೆಂಟ್ ನಂಗೆ ಡೆಫಿನೆಟ್ಲಿ ಸೇಫ್ ಆಗಿರುತ್ತೆ. ಸೊ ನೀವು ಕೊಟ್ಟಿರೋಂಥ ಅಮೌಂಟ್ ಯಾವತ್ತೇ ಕಾರಣಕ್ಕೂ ಮೋಸ ಆಗೋದಿಲ್ಲ. ಸೊ ಎಷ್ಟೇ ಸ್ವಲ್ಪ ಲೇಟ್ ಆಗಿ ನನಗೆ ನಿಮ್ಗೆ ರೀಡಿಂಗ್ ಸಿಕ್ಕಿದ್ರು ಕೂಡ ಸೊ ನಿಮ್ಗೆ ನಾನು ರೀಡಿಂಗ್ಸ್ ನಾನು ಮಾಡ್ತೀನಿ. ನಿಮ್ಮ ಅಮೌಂಟ್ ಯಾವುದೇ ಕಾರಣಕ್ಕೂ ಚೀಟಿಂಗ್ ಆಗೋದಿಲ್ಲ. It is very authentic ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ರ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ರ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗ್ಬಿಟ್ಟಿದ್ದಾರೆ ಅಥವಾ ಡೈವರ್ಸ್ ಆಗ್ಬಿಟ್ಟಿದೆ ಗಂಡ ಹೆಂಡತಿಯರ ಮಧ್ಯ ಅಂದ್ರೂ ಕೂಡ this video is for you. So ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾರಾ, ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ಪಾರ್ಟ್ನರ್ ಅವರು ನಿಮ್ಮಿಂದ ಏನ್ ದೂರ ಆಗಿದ್ದಾರೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಇಬ್ಬರ ಮಧ್ಯೆ ರಿಕನ್ಸಿಲೇಷನ್ ಆಗತ್ತಾ, ರಿಯೂನಿಯನ್ ಆಗತ್ತಾ, ನೀವಿಬ್ರು ಮತ್ತೆ ಒಂದಾಗ್ತೀರಾ ಅನ್ನೋದ್ರ ಬಗ್ಗೆ ನೋಡೋಣ. Let's begin. So bottom of the card eight of wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card eight of wands ಇದೆ. Okay, king of wands. Oh my god, we have page of cups. Okay, and ಅದರ ಜೊತೆಗೆ ಪೇಜ್ ಆಫ್ ವಾಂಡ್ ಇದೆ and three of swords. Okay, ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಡೆಫಿನೆಟ್ಲಿ ಒಂದು ವ್ಯಕ್ತಿ ಡೀಪ್ ಆಗಿ ಹರ್ಟ್ ಆಗಿದೆ. ಆ- ಆ ಒಂದು ವ್ಯಕ್ತಿಯ ಹೃದಯ ತುಂಬಾನೇ ಚೂರ್ ಚೂರ್ ಆಗಿದೆ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ತ್ರೀ ಆಫ್ ಸೋರ್ಡ್ಸ್ ಇದೆ. ಅವರ ಹೃದಯ ಡೆಫಿನೆಟ್ಲಿ ಹೊಡೆದೋಗಿದೆ. ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ. ಅವರ ಹೃದಯದಲ್ಲಿ ಗಾಯ ಆಗಿದೆ. ಹೃದಯದಲ್ಲಿ, ಮನಸ್ಸಲ್ಲಿ ತುಂಬಾನೇ ನಿಮ್ಮ ನೆನಪುಗಳು ಕಾಡ್ತಾ ಕಾಡ್ತಾ ಈ ಒಂದು ವ್ಯಕ್ತಿ ಒಂದು ಪಶ್ಚಾತ್ತಾಪಕ್ಕೆ ತಿರುವಿ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ವಾಪಸ್ ಬರಬೇಕು, ಒಂದು ಚಾನ್ಸ್ ದೇವ್ರು ನಂಗೆ ಕ್ರಿಯೇಟ್ ಮಾಡಿ ಕೊಟ್ರೆ ಈ ಒಂದು ವ್ಯಕ್ತಿನ ಜೀವನ ಪರ್ಯಂತ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೋತೀನಿ ಅನ್ನೋ ಒಂದು ಪ್ರತಿಜ್ಞೆ ಅವರ ಒಂದು ಮನಸ್ಸಿನಲ್ಲಿ ಮೂಡ್ತಾ ಇದೆ ಅಂತ ಹೇಳ್ಬೋದು. ಸೊ ಪೇಜ್ ಆಫ್ ಕಪ್ಸ್ ಇದೆ. So definitely this person feel ಇವಾಗಾದ್ರೂ ಆ ಒಂದು ವ್ಯಕ್ತಿ ಹತ್ರ ನಾನು ಹೋಗಿ ಮೀಟ್ ಮಾಡಿ ಮಾತಾಡಿ ಆ, ಅವ್ರಿಗೆ ನಾನು ಸಾರಿ ಕೇಳಬೇಕು, ನಾನು ಏನೆಲ್ಲ ಚೀಟಿಂಗ್ ಮಾಡಿದೀನಿ, ಮೋಸ ಮಾಡಿದೀನಿ. ಡೆಫಿನೆಟ್ಲಿ ಒಂದು ವ್ಯಕ್ತಿ ಕಡೆಯಿಂದ ನಿಮಗೆ ಮೋಸ ಆಗಿದೆ, ಚೀಟಿಂಗ್ ಆಗಿದೆ, ನಂಬಿಕೆ ದ್ರೋಹ ಆಗಿದೆ. So definitely this person is double dated with someone else and this person is trying to cheat you. And ಅವರಿಂದ ನಿಮಗೆ ತುಂಬಾನೇ ಅವಮಾನ ಆಗಿದೆ, ನೋವಾಗಿದೆ, ಪೇನ್ ಆಗಿದೆ, ಹರ್ಟ್ ಆಗಿದೆ. ನೀವು ತುಂಬಾನೇ ಬೇಸತ್ತು ಹೋಗಿದ್ದೀರ ಈ ಒಂದು ಕನೆಕ್ಷನ್ ಅಲ್ಲಿ. ಬಟ್ ಅದೆಲ್ಲಾ ಒಂದು ಡ್ಯಾಮೇಜಸ್ ಈ ಒಂದು ವ್ಯಕ್ತಿ ಏನ್ ನಿಮಗ್ ಮಾಡಿದ್ದಾರೆ ಅದೆಲ್ಲದಕ್ಕೂ ಬಂದು ನಿಮಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು, ಒಂದು ಜಸ್ಟಿಸ್ ಕೊಡ್ಬೇಕು ಅಂತ ಹೇಳಿ this person is trying to reconnect with you again. Definitely ಒಂದು ವ್ಯಕ್ತಿ ಯಾರ ಮುಂದೆ ಅವಮಾನ ಆಗಿದೆ ನಿಮಗೆ, ಯಾರಿಂದ ತುಂಬಾ ನೋವಾಗಿದೆ, ಆ ಒಂದು ವ್ಯಕ್ತಿ definitely this person is coming forward and asking you very sorry, ನನಗೆ ಫರ್ಗಿವ್ ಮಾಡಿ, ನೀವೇನೆಲ್ಲ ಕಳ್ಕೊಂಡಿದ್ರ ಅದೆಲ್ಲಾನು ನಾನು ಫಿಕ್ಸ್ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮತ್ತೆ ರಿಕನೆಕ್ಟ್ ಆಗ್ಬೇಕು, ನಂಗೊಂದು ಚಾನ್ಸ್ ಕೊಡಿ ಅಂತ ಕೇಳಬೇಕು ಅಂತ ಮುಂದೆ ಬರುವಂತಹ ದಿನಗಳಲ್ಲಿ this person will try to communicate with you ಅಂತ ಬರ್ತಾ ಇದೆ. ಸೊ ಯಾವಾಗ ಕಮ್ಯುನಿಕೇಟ್ ಮಾಡ್ತಾರೆ ಮ್ಯಾಮ್ ಅಂತ ನೀವು ಕೇಳಿದ್ರೆ with in two three days ಅಥವಾ ತ್ರೀ ಮಂತ್ಸ್ ಒಳಗಡೆ ಅಥವಾ ಫೋರ್ ಮಂತ್ಸ್ ಒಳಗಡೆ, ಫೋರ್ ಟು ಫೈವ್ ವೀಕ್ಸ್ ಒಳಗಡೆ this person gonna come back to you. And definitely ಒಂದ್ ವ್ಯಕ್ತಿ ನಿಮ್ಮ ಹತ್ರ ಮಾತಾಡ್ತಾರೆ. ಮನ್ಸು ಆರೆ ಈ ಒಂದ್ ವ್ಯಕ್ತಿ ಏನ್ ತಪ್ಪನ್ನ ಮಾಡಿದ್ರೆ ಆ ತಪ್ಪನ್ನ ಒಪ್ಕೊಂಡು ಈ ನಿಮ್ಮ ಹತ್ರ ಬಂದು ಸಾರಿ ಕೇಳಿ, ಸೊ ನಂಗೊಂದು ಚಾನ್ಸ್ ಕೊಡ್ತೀರಾ ಅಂತ ಕೇಳ್ತಾ ಇದಾರೆ. ಯಾಕೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ ಅವ್ರ ಏನ್ ತಪ್ಪು ಮಾಡಿದಾರೆ, ಏನ್ ಮೋಸ ಆಗಿದೆ. ಸೊ ಮೇ ಬಿ ಒಂದ್ ವ್ಯಕ್ತಿ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಆಚೆಗೆ ಕೂಡ ಬಂದು ನಿಮ್ಮಿಂದ ಒಂದು ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಮತ್ತೆ ಅಂತಂದ್ರೆ ಮೇ ಬಿ ಅವ್ರು ಯಾರಿಗೋಸ್ಕರ ನಿಮ್ಮನ್ನ ಬಿಟ್ಟು ಹೋದ್ರ ಆ ಒಂದು ವ್ಯಕ್ತಿಗಳಿಂದ ಅವ್ರಿಗೆ ಮೋಸ ಆಗಿರ್ಬೋದು, ಚೀಟಿಂಗ್ ಆಗಿರ್ಬೋದು. ಇವಾಗ ಅವ್ರಿಗೇನ್ ಮೋಸ ಆಗಿದೆ, ನಾನೇನ್ ಆ ಒಂದು ವ್ಯಕ್ತಿಗೆ ಮೋಸ ಮಾಡಿದೀನಿ, ಆ ಒಂದು ಪ್ರತೀಕ ನನ್ಗೆ ಕರ್ಮದಲ್ಲಿ ಸಿಕ್ಕಿದೆ. ಸೊ ನಾನು ಈ ಒಂದು ವ್ಯಕ್ತಿ ಜೊತೆಗೆ ನೋವು ಮಾಡ್ದೆ, ಆಟ ಆಡ್ದೆ, ಆ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಬಂದಂತ ವ್ಯಕ್ತಿ ನನಗ್ ಮತ್ತೆ ಮೋಸ ಮಾಡಿ ಅವರು ನನ್ನನ್ನ ಬಿಟ್ಟು ಬೇರೆಯವ್ರಿಗೋಸ್ಕರ ಹೋದ್ರು. ಇವಾಗ ನಾನು ಏನ್ ತಪ್ಪು ಮಾಡಿದೀನಿ ಅದನ್ನ ನಾನು ತಿದ್ಕೊಂಡಿಲ್ಲ ಅಂತ ಅಂದ್ರೆ ಮತ್ತೆ ನನ್ಗೆ ಯಾವ್ದೇ ಕಾರಣಕ್ಕೂ ಯಾವ ಜನ್ಮದಲ್ಲೂ ನಂಗೆ ಒಳ್ಳೇದಾಗಲ್ಲ ಅಂತ ಹೇಳಿ ಈ ಒಂದು ವ್ಯಕ್ತಿ maybe this person is ಸ್ಪಿರಿಚುಲಿ ಕನೆಕ್ಟೆಡ್ ಆಗಿರ್ಬೋದು ಇತ್ತೀಚೆಗೆ. ಸೊ ಹಾಗಾಗಿ ಅವ್ರಿಗೆ ಗೊತ್ತಾಗ್ತಾ ಇದೆ ನಾನು ಏನ್ ಮೋಸ ಮಾಡಿದೀನಿ, ಏನ್ ಕರ್ಮ ಮಾಡಿದೀನಿ ಅಂತ ಅವ್ರಿಗೆ ಗೊತ್ತಾಗಿರ್ಬೋದು. ಸೊ ಆ ಒಂದು ಕರ್ಮದ ಪಶ್ಚಾತ್ತಾಪಕ್ಕೆ ಬಂದು ಅವ್ರು ಏನ್ ತಪ್ಪನ್ನ ಮಾಡಿದಾರೆ ಆ ತಪ್ಪನ್ನ ಒಪ್ಕೊಂಡು ನಿಮ್ಮ ಜೀವನದಲ್ಲಿ ಮತ್ತೆ ವಾಪಸ್ ಬರುವಂತ ಪ್ರಯತ್ನದಲ್ಲಿ ಈ ಒಂದು ವ್ಯಕ್ತಿ ತೊಡಗಿದ್ದಾರೆ ಅಂತ ಹೇಳ್ಬೋದು. So definitely this person is trying all like you know best ಕೊಡ್ತಾ ಇದ್ದಾರೆ. ಸೊ ನಿಮ್ಮನ್ನ ಲೈಕ್ you know connect ಮಾಡ್ಕೊಳ್ಳೋದಿಕ್ಕೆ, ಕಮ್ಯುನಿಕೇಶನ್ ಮಾಡೋದಿಕ್ಕೆ, ಅಥವಾ ನೀವೇನು ಅವ್ರಿಗೆ ರಿಕನ್ಸಿಲೇಷನ್ ಆಗ್ಬೇಕು ಅಂತ ಹೇಳಿದ ತಕ್ಷಣ ನೀವೇನ್ ರಿಕನ್ಸಿಲೇಷನ್ ಆಗ್ಬೇಕು ಅಂತಾನೂ ಏನೂ ಇಲ್ಲ. This is up to you. So ನೀವೇನ್ ಡಿಸಿಷನ್ಸ್ ತಗೊಂಡಿದ್ರೆ ಅದ್ರ ಪ್ರಕಾರವಾಗಿ ಯೂನಿವರ್ಸ್ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾರೆ. ಬಟ್ ಈ ಒಂದು ವ್ಯಕ್ತಿ ಮೈಂಡ್ ಅಲ್ಲಿ ಏನಿದೆ ಅಂತ ಅಂದ್ರೆ ಅವ್ರನ್ನ ಒಪ್ಕೊಳ್ತಾರೋ ಬಿಡ್ತಾರೋ, ಸ್ವೀಕಾರ ಮಾಡ್ತಾರೋ, ಅಕ್ಸೆಪ್ಟ್ ಮಾಡ್ತಾರೋ ಅದು ಸೆಕೆಂಡ್ರಿ. ಈ ಒಂದು ವ್ಯಕ್ತಿ ಅಟ್ಲೀಸ್ಟ್ ನನಗೆ ಒಂದು ಲೈಕ್ ಏನೋ ಅವ್ರ ನಂಗೆ ಕ್ಷಮಿಸಿದೀನಿ, ಫರ್ಗಿವ್ ಮಾಡಿದೀನಿ ಅಂತ ಹೇಳ್ಬಿಟ್ರೆ ಸಾಕು ಅನ್ನೋ ಒಂದು ರೀತಿನಲ್ಲಿ ಇವ್ರಿಗೆ ಪಶ್ಚಾತ್ತಾಪ ಆಗಿದೆ, ಗಿಲ್ಟ್ ಕಾರ್ಡ್ ಇದೆ, ಕರ್ಮ ಅವ್ರಿಗೆ ಡೆಫಿನೆಟ್ಲಿ ಸಿಕ್ಕಿದೆ. ಸೊ ನೀವೇನೆಲ್ಲ ಕಣ್ಣೀರ್ ಹಾಕಿದ್ರ ಎಲ್ಲಾ ಕಣ್ಣೀರಿಗೂ ಈ ಒಂದು ವ್ಯಕ್ತಿ ಬಡ್ಡಿ ಸಮೇತ ಕರ್ಮಕ್ಕೆ ಪೇ ಮಾಡ್ತಿದ್ದಾರೆ. So this person is in a ಕರ್ಮದ phase and definitely this person is trying to fix everything. But ಈ ಒಂದು ವ್ಯಕ್ತಿ ಯಾವ್ದೇ ಕಾರಣಕ್ಕೂ ಸರಿ ಹೋಗೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಯಾಕೆಂತಂದ್ರೆ ಒಂದು ಸತಿ ಕಣ್ಣ ಒಂದು ಗಾಜ್ ಹೊಡೆದೋಗ್ಬಿಟ್ರೆ ಅದು ಹೆಂಗ್ ನೀವು ರಿಜಾಯಿನ್ ಮಾಡೋದಿಕ್ ಆಗೋದಿಲ್ವೋ ಅದೇ ರೀತಿ ನಿಮ್ಮ ಮನ್ಸು ಆಗಿದೆ ಅವರಿಂದ ಅನ್ನೋದು ತುಂಬಾನೇ ರಿಯಲೈಸ್ ಆಗಿದೆ. ಆ ರಿಯಲೈಸೇಷನ್ ಆಗಿರೋದಕ್ಕೇನೆ ಒಂದ್ ವ್ಯಕ್ತಿ definitely trying to fix it out. But ಈ ಒಂದ್ ವ್ಯಕ್ತಿಗೆ ಅನ್ಕೊಂಡಿದ್ದಾರೆ ನನ್ನ ಯಾವುದೇ ಕಾರಣಕ್ಕೂ ಈ ಒಂದ್ ವ್ಯಕ್ತಿ ಅಕ್ಸೆಪ್ಟ್ ಮಾಡೋದಿಲ್ಲ, ಯಾಕಂತಂದ್ರೆ ಅಷ್ಟು ಮಟ್ಟಿಗೆ ಅವ್ರಿಗೆ ನೋವು ಮಾಡಿದೀನಿ ಮನ್ಸಿಗೆ, ಲೈಕ್ ಏನೋ ಅವ್ರಿಗೆ ಯಾವ್ದೇ ಕಾರಣಕ್ಕೂ ನಾನು ಒಪ್ಕೊಳಕ್ ಚಾನ್ಸ್ ಇಲ್ಲ, ಯಾಕೆಂತಂದ್ರೆ ಅಷ್ಟು ಮಟ್ಟಿಗೆ ಅವ್ರಿಗೆ ನಾನು ಡೀಪ್ ಹರ್ಟ್ ಮಾಡಿದೀನಿ. ಸೊ ಯಾವ್ದೇ ಕಾರಣಕ್ಕೂ ನಾನು ಉದ್ಧಾರ ಕೂಡ ಆಗೋದಿಲ್ಲ ಈ ಒಂದ್ ವ್ಯಕ್ತಿ ನನ್ನ ಕ್ಷಮಿಸಿಲ್ಲ ಅಂತ ಅಂದ್ರೆ ಅಟ್ಲೀಸ್ಟ್ ನನಗೆ ಒಂದು ಕ್ಷಮಿಸಿ ಅಂತ ಒಂದು ನಿಷ್ಕಲ್ಮಶವಾಗಿ ಆ ಕ್ಷಮೆನಾದ್ರೂ ಕೇಳ್ಬೇಕು ಇವ್ರು ಒಪ್ಕೊಂಡಿಲ್ಲ ಅಂತ ಅಂದ್ರೆ ಅಂತ ತುಂಬಾನೇ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ರಿಕನ್ಸಿಲೇಷನ್ ಆಗತ್ತಾ ಅಂದ್ರೆ ಆಗತ್ತೆ. If you want to reconcile with this person, if your wish, ನಿಮಗೆ ಇಷ್ಟ ಇದ್ರೆ ಇವ್ರ ಜೊತೆ ರಿಕನ್ಸಿಲೇಷನ್ ಆಗ್ಬಹುದು. ಇಲ್ಲ ನಾನು ಮತ್ತೆ ಮತ್ತೆ ಅದೇ ತಪ್ಪು ಮಾಡೋದಿಕ್ಕಾಗಲ್ಲ, ನನಗೆ ತುಂಬಾ ನೋವು ಆಗ್ಬಿಟ್ಟಿದೆ, ಸೊ ಇವರ ಜೊತೆಗೆ ನಾನು ಮತ್ತೆ ಯಾವುದೇ ಕಾರಣಕ್ಕೂ ಹೋಗ ಹೋಗಬಾರ್ದು ಅಂತ ನಿಮ್ಗೆ ಫೀಲ್ ಆಗ್ತಾ ಇದ್ರೆ ಡೆಫಿನೆಟ್ಲಿ ನೀವು ನಿಮ್ಮ ಕೈಲಿದೆ ಡಿಸಿಷನ್ಸ್ ತಗೊಳ್ಳೋದಕ್ಕೆ. ಯಾವ ಒಂದು ಎನರ್ಜಿನೂ ಕೂಡ ನಿಮ್ಮನ್ನ ಫೋರ್ಸ್ ಮಾಡೋದಕ್ಕಾಗಲ್ಲ. ಇಂಥವ್ರನ್ನೇ ನಿಮ್ ಮದ್ವೆ ಆಗು ಅಂತ, ಇಂಥವ್ರ ಜೊತೆಗೆ ಇರ್ಬೇಕು ಅಂತ ಯಾವುದೇ ಎನರ್ಜಿ ಫೋರ್ಸ್ ಮಾಡಲ್ಲ. ನಿಮ್ಮ ಮನ್ಸಾರೆ ಒಬ್ಬ ವ್ಯಕ್ತಿಯ ಒಂದು ಕ್ಷಮೆ ನಿಮಗೆ ಸಿಕ್ಕಿದೆ, ಅದರಿಂದ ನೀವು ತೃಪ್ತಿ ಆಗಿದ್ರೆ ಅವ್ರನ್ನ ಒಪ್ಕೋಬಹುದು ಅಂತ ಮನಸ್ಥಿತಿ ನಿಮಗೆ ಮುಂದೆ ಬಂದ್ರೆ ಡೆಫಿನೆಟ್ಲಿ ಅವ್ರನ್ನ ನೀವು ರಿಕನ್ಸಿಲೇಷನ್ ಮಾಡ್ಕೋಬಹುದು. ಬಟ್ ಈ ಒಂದು ವ್ಯಕ್ತಿ ನಿಮ್ಗೆ ಅಪ್ರೋಚ್ ಕೂಡ ಮಾಡ್ತಾರೆ, ರಿಕನ್ಸಿಲೇಷನ್ ಆಗಿ ಒಂದು ಚಾನ್ಸ್ ಕೊಡಿ ನಿಮ್ಮ ಜೊತೆಗೆ ನಾನು ಇರೋದಿಕ್ಕೆ ಅಂತ ಅಪ್ರೋಚ್ ಡೆಫಿನೆಟ್ಲಿ ಬರುತ್ತೆ ಅವ್ರ ಕಡೆಯಿಂದ. ಬಟ್ ನೀವು ಅವ್ರಿಗೆ ಏನ್ ಉತ್ತರ ಕೊಡ್ತೀರಾ ಅನ್ನೋದು ನಿಮ್ಮ ಕೈಯಲ್ಲಿದೆ. ಈ ಒಂದು ಸಮಯ ಇದು ನಿಮ್ಮ ಸಮಯ. ಸೊ ನೀವು ಅವ್ರನ್ನ ಒಪ್ಕೋತೀರಾ, ಬಿಡ್ತೀರಾ, ಕ್ಯಾನ್ಸಲ್ ಮಾಡ್ತೀರಾ, ದೂರ ಹಾಕ್ತೀರಾ ಅನ್ನೋದು ನಿಮ್ಮ ಕೈಯಲ್ಲಿದೆ. But this person is entirely free free.
Like you know feels like you know ತುಂಬಾನೇ ಬೇಜಾರ್ ಆಗ್ತಿದೆ ಅವ್ರಿಗೆ, ಹೇಳ್ಕೊಳಕ್ ಆಗ್ತಲ್ಲ ಯಾರ ಹತ್ರ ಆದ್ರೂ. ಬಟ್ ಆ ನೋವುಗಳನ್ನ ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಅನ್ಕೊಂಡಿದ್ರೆ, ಬಟ್ ಅದು ಎಷ್ಟು ಮಟ್ಟಿಗೆ ನೀವು ಅದಕ್ಕೆ ರೆಸ್ಪಾಂಡ್ ಮಾಡ್ತೀರಾ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. So definitely this person is trying to communicate. ಮುಂದೆ ಬರುವಂತ ದಿನಗಳಲ್ಲಿ ಕಮ್ಯುನಿಕೇಟ್ ಮಾಡ್ತಾರೆ. ರಿಕನ್ಸಿಲೇಷನ್ ಆಗೋದ್ರ ಬಗ್ಗೆ ಡೆಫಿನೆಟ್ಲಿ ಅವರು ಯೋಚನೆ ಮಾಡಿ ಆ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಮಾತಾಡ್ಬೇಕು ಅಂತ ಇದ್ದಾರೆ ಅಂತ ಹೇಳ್ತೀನಿ. ಸೊ ಯಾವಾಗ ರಿಕನ್ಸಿಲೇಷನ್ ಆಗ್ಬೋದು ಅಂದ್ರೆ ನಾನು ಹೇಳಿದ್ನಲ್ವಾ, so two three weeks, two three months ಅಥವಾ ಫೋರ್ ಟು ಫೈವ್ ಮಂತ್ಸ್ ಒಳಗಡೆ ಅಥವಾ ಈ ಒಂದು ಇಯರ್ ಎಂಡ್ ಆಗೋದ್ರ ಒಳಗಡೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಮ್ಯುನಿಕೇಟ್ ಮಾಡಿ ರಿಕನ್ಸಿಲೇಷನ್ ಮಾಡ್ಕೋತಾರೆ. ಅದು ನಿಮ್ಗೆ ಇಷ್ಟ ಇದ್ರೆ ಮಾತ್ರ. If you are really very interested to come back with this relationship again, definitely you can accept this partner. Otherwise definitely ನೀವು ಇವ್ರನ್ನ let go ಮಾಡಿ ನಿಮ್ಮ ಜೀವನದಲ್ಲಿ ನೀವು ಫಾರ್ವರ್ಡ್ ಆಗಬಹುದು ಅಂತ ಹೇಳ್ತೀನಿ. ಯಾಕೆಂತಂದ್ರೆ ನಿಮಗೆ ಗೊತ್ತಿರುತ್ತೆ ಅವ್ರ ಕಡೆಯಿಂದ ಎಷ್ಟು ಡ್ಯಾಮೇಜ್ ಆಗಿದೆ, ಎಷ್ಟು ನೋವಾಗಿದೆ, ಎಷ್ಟು ಕಣ್ಣೀರ್ ಹಾಕಿದ್ದೀರಾ. ಸೊ ಮತ್ತೆ ಅದೇ ವ್ಯಕ್ತಿ ಜೊತೆಗೆ ಲೈಫ್ ಲಾಂಗ್ ಇರ್ಬೇಕಾ ಅಂತ ಅಂದ್ರೆ ನೋ, ನಿಮಗೆ ಇಷ್ಟ ಇದ್ರೆ ಮಾತ್ರ you can accept this person. So this is what I am getting energy. So yeah, ಇದು ನಿಮ್ಮ ಕೈಯಲ್ಲಿದೆ ಅಂತ ಹೇಳ್ತಾ God bless you and take care guys.